ಎಲ್ಲಿ ವೀರೇಶಣ್ಣ ಇನ್ನು ಬಂದೇ ಇಲ್ವಲ್ಲ?
ಇನ್ನೇನು ಅವನು ಬರಬಹುದಮ್ಮ. ಜಯ, ತಂದೆ ತಾಯಿಗಳನ್ನು ಕಳೆದುಕೊಂಡು ತಬ್ಬಲಿಯಾದ ನಮಗೆ ನಿನ್ನ ಅತ್ತಿಗೆಯ ತಾಯಿಯಾಗಿ ಆ ಎಲ್ಲಾ ನೆನಪುಗಳನ್ನು ಮರೆಸಿಬಿಟ್ಟಿದ್ಲು. ಪುನಃ ಆ ವಿಧಿ ತನ್ನ ಅಟ್ಟಹಾಸವನ್ನು ಮೆರೆದು ನಿನ್ನ ಅತ್ತಿಗೆನೂ ನಮ್ಮಿಂದ ದೂರ ಮಾಡಿತು. ಅಂದಿನಿಂದ ಆ ಎಲ್ಲಾ ನೋವುಗಳನ್ನ ನೀನೇ ಮರೆಸ್ತಾ ಇದೀಯ ಜಯ. ಆ ಕೊಡೆಕಲ್ ಬಸವೇಶ ನಮಗೆ ಸಕಲ ಅಷ್ಟ ಐಶ್ವರ್ಯಗಳೆಲ್ಲವನ್ನೂ ಕೊಟ್ಟ. ಆದ್ರೆ ನನ್ನಿಂದ ನಿನಗಾಗ್ಲಿ ನಿನ್ನಣ್ಣ ವೀರೇಶನ್ಗಾಗ್ಲಿ ಯಾವ ತೃಪ್ತಿನೂ ಇಲ್ವಲ್ಲಮ್ಮ.
ಅಣ್ಣ, ಹಿಂದೆ ನಡೆದ ಘಟನೆಯನ್ನೇ ಮತ್ತೆ ಮತ್ತೆ ನೆನಪಿಸ್ಕೊಂಡು ಯಾಕೆ ಈ ರೀತಿ ಚಿಂತಿಸ್ತಿರ್ವೆ ಅಣ್ಣ? ಅತ್ತಿಗೆ ತೀರ್ ಹೋದ್ರೇನಾಯ್ತು, ಈ ಮತ್ತೊಂದು ಮದುವೆ ಮಾಡಿಕೋ. ಆವಾಗ ನನ್ನ ಮಗನಿಗೆ ನಿನ್ ಮಗಳ್ ಕೊಡು, ಆವಾಗೆಲ್ಲ ದುಃಖ ಮಾಯವಾಗುತ್ತೆ. ಏನಂತೀಯ ಅಣ್ಣ?
ಏನಮ್ಮ, ನಿನ್ನ ಮದುವೆ ಆದ ಮೇಲೆ ಹುಟ್ಟೋದು ಗಂಡು ಮಗು ಎಂದು ನಿನ್ನ ಭಾವನೆಯೋ? ಹುಚ್ಚಿ, ಇದು ಒಂದು ತಿರುಕನಕನಸು ನೋಡು. ಆ ತಾಯಿ ಹತ್ರ, ಅಮ್ಮ ನನಗೊಬ್ಬ ಸದ್ಗುಣ ಸಂಪನ್ನ ಗಂಡನ ಕರುಣಿಸ್ತಾಯಿ ಅಂತ ಬೇಡಿಕೋ. ಆಗ ನಿಮಗುಟ್ಟುವ ಹೆಣ್ಣನ್ನ ವೀರೇಶನ್ ಕೊಟ್ಟು ಮದುವೆ ಮಾಡು.
ಅಣ್ಣ, ಯಾವಾಗ ನೋಡಿದ್ರು ಬೇರೆ ನಿಂದು ಚೇಷ್ಟೆ ಮಾತೆ, ಬೇರೆ ಕೆಲ್ಸನೇ ಇಲ್ಲ ನಿನ್ಗೆ. ಹಾ, ವೀರೇಶಣ್ಣ ಬಂದ್ರಂತ ಕಾಣಿಸ್ತದೆ.
ಇದೇನಮ್ಮ ಜಯ, ಕೈಯಲ್ಲಿ ಆರತಿ ತಟ್ಟೆ, ಪೂಜೆ ಬೇರೆ. ಓ, ಈ ಮನೆಗೆ ಅತ್ತಿಗೆಯನ್ನ ಕರಿತರ್ಬೇಕಂತಲೋ?
ಏ ದಡ, ಈ ಮನೆಗೆ ಅತ್ತಿಗೆ ಕರೆತರೋದ್ರಲ್ಲಿ ಅಲ್ಲೋ ಕಾಲೇಜ್ ಬಿಟ್ಟ ತಕ್ಷಣ ಸೀದಾ ಮನೆಗೆ ಬರೋದಕ್ಕೆ ಯಾಕೆ ಇಷ್ಟು ಲೇಟು? ಯಾಕೋ ಸುತ್ತಾಡ್ಕೊಂಡ್ ಬರೋದು ಬಹಳ.
ಅಣ್ಣ, ಅದು ತಂಗಿ ಜಯ, ಮೊದಲು ಅಣ್ಣನಿಗೆ ಮದುವೆ ಆಗಲು ಹೇಳು. ದಿನಾಲು ನೀನು ಇದೇ ಮನೆ ಕೆಲಸ ಮಾಡ್ತಾ ಇದ್ರೆ ಅಣ್ಣ ಮದುವೆ ಆಗೋದೇ ಬೇಡ ಅನ್ನುತ್ತಾನೆ. ನಾಳೆಲಿದ್ದ ಒಂದು ಕೆಲಸ ಮಾಡಮ್ಮ, ಈ ಅಡಿಗೆ ಕೆಲಸಕ್ಕೆ ಉಪವಾಸ ಸತ್ಯಾಗ್ರಹ ಹೂಡಿಬಿಡು, ಅಂದ್ರೆ ತಾನೇ ಮದುವೆ ಆಗೋದಕ್ಕೆ ದಾರಿಗೆ ಬರ್ತಾನೆ.
ವೀರೇಶಣ್ಣ, ನೀನು ನಾಗೇಶನ ನನ್ನ ಕನಸನ್ನು ನೆನಸು ಮಾಡುವ ಭಾರ ನಿನ್ನಲ್ಲಿದೆಯಣ್ಣ. ಆದಷ್ಟು ಬೇಗನೆ LLB ಓದಿ ಲಾಯರ್ ಆದ್ರೆ ಅಣ್ಣ, ನಾಗೇಶನನ್ನಷ್ಟು ಸಂತೋಷ ಪಡೋರು ಯಾರು ಇಲ್ಲ ಅಣ್ಣ. ಅವನ್ ತುಂಬಾ ಸಂತೋಷ ಮಾಡ್ತಾನೆ.
ತಂಗಿ, ನನಗೂ ಲಾಯರ್ನಾಗಬೇಕು, ಎತ್ತಮ್ಮನಿಗೆ ಕೊಟ್ಟ ಭಾಷೆಯನ್ನು ಮುಟ್ಟಬೇಕು ಎಂದು ಬಲವಾದ ಆಸೆ ಇದೆಯಮ್ಮ. ಆದರೆ ಏನು ಮಾಡುವುದು, ಕಲಾದೇವಿ ನನ್ನ ಬೆನ್ನಟ್ಟಿ ಬಿಟ್ಟಿದ್ದಾಳೆ. ತಂಗಿ, ನಾನು ಲಾಯರ್ನಾಗದಿದ್ದರೆ ಏನಂತಮ್ಮ, ಕವಿ ಮಾತ್ರ ಆಗಿರುವನಲ್ಲ ತಂಗಿ. ಎಲ್ಲದಕ್ಕೂ ದೈವ ಬೇಕು ತಂಗಿ, ದೈವ ಬೇಕು.
ನೋಡೋಣ, ಅರಸನಾಗಿರು ಅಂತ ಹೇಳಿದ್ರೆ ಆಳಾಗಿರ್ತೀನಿ ಅಂತ ಹೇಳುವ ಈ ನಿನ್ನ ಬುದ್ಧಿಗೆ ಏನ್ ಹೇಳಣ್ಣ ನಾನು? ಬಾಬಾ ಊಟ ಮಾಡೋಣಂತ ಇಬ್ರು.
ನಡಿಯಮ್ಮ, ಹೊಟ್ಟೆಯಲ್ಲಿರೋ ಪುಟ್ಟಪ್ಪನಿಗೆ, ಹೊಟ್ಟೆಯಲ್ಲಿರೋ ಕೂಸಿಗೆ ಪುಟ್ಟಪ್ಪ ಅಂತ ಹೆಸರಿಟ್ರಂತೆ, ನನ್ನಂತಾನೆ ಇರಬೇಕು. ನಡಿಯಮ್ಮ ಹೋಗೋಣ.
ಹಲೋ ಬ್ರದರ್, ಕರೆದರಂತೂ ಉತ್ತಮ.
ಕರೆಯಲೆ? ಸರಿ.
ಹಾಗೆ ನಿಂತಿರುವರೆಲ್ಲ ಕುಳಿತುಕೊಳ್ಳಿ.
Thank you very much. ಪರವಾಗಿಲ್ಲ, ಕುಳಿತುಕೊಳ್ಳಲು ಸ್ಥಳ ಬೇಕೆಂದು ಅನುಮಾನಿಸಿದೆ. ಕುಳಿತುಕೊಳ್ಳಲು ಸ್ಥಳ ಕೊಟ್ಟಾಗ ಒಂದಾಗಿದೆ.
ಇದೇನಿದು, ನಿಮ್ಮ ಮಾತಿನ ಅರ್ಥವೇ ನನ್ಗೆ ಅರ್ಥವಾಗ್ತಿಲ್ವಲ್ಲ?
ಕಾಲ ಕೂಡಿ ಬಂದಾಗ ತಾನೇ ಅರ್ಥವಾಗುತ್ತದೆ.
ಹಲೋ ವಿಶ್ವಾಸ್, ಯಾವ ಬಂದ್ಯೋ?
ಇದೀಗ ಬಂದೆ ನಾಗೇಶ್. ಅಣ್ಣ ತಂಗಿಯರಿಬ್ಬರು ಕಟ್ಟುತ್ತಿದ್ದ ಕನಸಿನ ಗೋಪುರ ನನ್ನಿಂದ ನಡೆಸಬಾರದು, ಲೇಟಾಗಿ ಬಂದೆ. ಇರಲಿ, ನಿಮ್ಮ ತಮ್ಮನ ವಿದ್ಯಾಭ್ಯಾಸ ಎಲ್ಲಿಗೆ ಬಂತು?
ನೋಡು ಮಿತ್ರ, ನನ್ನ ತಮ್ಮ BA pass ಕೂಡಲೇ ಅವನ್ನ ಲಾ ಕಲಿಯಲು ಬೆಂಗಳೂರು ಕಳಿಸ್ಬೇಕಂತ ಮಾಡಿದ್ದೇನೆ. ನನ್ನ ತಾಯಿ ಕೊಟ್ಟ ಮಾತಿನಂತ ಅವನನ್ನ ಲಾಯರನ್ನಾಗಿ ಮಾಡಲೇಬೇಕಲ್ಲ ನೀನು.